ನಮಸ್ತೆ ಫ್ರೆಂಡ್ಸ್, ನಾಳೆ ಶನಿ ತ್ರಯೋದಶಿ ಬಂದಿದೆ. ನಾಳೆ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನ ಮಾಡಿಕೊಂಡು ಆಂಜನೇಯನ ದೇವಸ್ಥಾನಕ್ಕೆ ಹೋಗಿ ಹಣ್ಣು ಕಾಯಿ ಮಾಡಿಸ್ಕೊಂಡು, ಹಾಗೆ ನವಗ್ರಹಗಳಿಗೆ ಪ್ರದಕ್ಷಿಣೆ ಮಾಡಿ, ಇಪ್ಪತ್ತೈದು ಪ್ರದಕ್ಷಿಣೆ ಮಾಡಿ, ಆರು ಸೂರ್ಯನಿಗೆ, ಹತ್ತೊಂಬತ್ತು ಶನಿಗೆ. ಹಾಗೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ನಾರಾಯಣಾಯ ಅಥವಾ ಶಿವಾಯ ನಮಃ ಅಂತ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಶನಿ ದೇವರಿಗೆ ಎಳನೀರಿನ ಅಭಿಷೇಕ ಅಥವಾ ಸಾಸಿವೆ ಎಣ್ಣಿನ ಅಭಿಷೇಕ ಅಥವಾ ಎಳ್ಳೆಣ್ಣಿನ ಅಭಿಷೇಕ ಮಾಡಿಸಿ, ತುಂಬ ಒಳ್ಳೆಯದು. ಹಾಗೆ ನಾವು ಮನೆಯಲ್ಲಿ ಅಡುಗೆ ಮಾಡಿರ್ತೀವಲ್ಲ, ಅದನ್ನು ಸ್ವಲ್ಪ ಮೊದಲೇ ತಗೊಂಡು ಹೊರಗಡೆ ಕಾಗೆಗಳಿಗೆ ಹಾಕಿ, ತುಂಬ ಒಳ್ಳೆಯದಾಗುತ್ತೆ. ಓಂ ಶಂ ಶನೇಶ್ವರಾಯ ನಮಃ ಅಂತ ಹೇಳ್ಕೊಳ್ಳಿ ಒಂಬತ್ತು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ, ಹನ್ನೊಂದು ಬಾರಿ ಹೇಳ್ಕೊಳ್ಳಿ, ತುಂಬ ಒಳ್ಳೆಯದು. ಹಾಗೆ ಅರಳಿ ಮರಕ್ಕೆ ನಾಳೆ ಸಕ್ಕರೆ ನೀರು ಅಥವಾ ಬೆಲ್ಲದ ನೀರು ಹಾಕಿ ಬನ್ನಿ. ಯಾಕಂದರೆ ಮಾರ್ಗಶಿರ ಮಾಸ ವಿಷ್ಣುವಿಗೆ ತುಂಬ ಒಳ್ಳೆಯದು. ಹಾಗೆ ಮಾರ್ಗಶಿರ ಮಾಸದಲ್ಲಿ ಶನಿ ತ್ರಯೋದಶ ಬಂದಿದ ಬಂದಿದೆಯಲ್ಲ, ಅದಕ್ಕೆ ಅರಳಿ ಮರಕ್ಕೆ ಸಕ್ಕರೆ ನೀರು ಅಥವಾ ಬೆಲ್ಲದ ನೀರು ಹಾಕಿ ಬನ್ನಿ, ತುಂಬ ಒಳ್ಳೆಯದು. ಹಾಗೆ ನಾಳೆ ಆಂಜನೇಯನಿಗೆ ಹೋಗಿ ಹಣ್ಣುಕಾಯಿ ಮಾಡಿಸ್ಕೊಂಡು ನವಗ್ರಹಗಳಿಗೆ ಸುತ್ತಿ ಬನ್ನಿ, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನೀಲಾಂಜನ ಸಮಾಭಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೀಶ್ವರಂ ಅಂತ ಈ ಸೂತ್ರವನ್ನು ಹೇಳ್ಕೊಳ್ಳಿ. ಶನಿದೇವರ ಸೂತ್ರ ಇದು, ತುಂಬ ಒಳ್ಳೆಯದಾಗುತ್ತೆ ಫ್ರೆಂಡ್ಸ್. ನಾಳೆ ಬೇಗ ಎದ್ದು ಹೋಗಿ ಬನ್ನಿ.